ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಮೂಕಿಹಾಳ ಗ್ರಾಮದ ಮೂವತ್ತೆರಡನೇ ವರ್ಷದ ಹಜರತ್ ಅಲ್ಲಾವುದ್ದೀನ್ ಅಸಾರೆ ಉರ್ಪ ಲಾಡ್ಲೆ ಮಶಕ ದರ್ಗಾ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ತಾಳಿಕೋಟೆ ತಾಲೂಕಿನ ಮೂಕಿಹಾಳ ಗ್ರಾಮದ ಶ್ರೀ ಹಜರತ್ ಅಲ್ಲಾವುದ್ದೀನ್ ಅನ್ಸಾರೆ ಉರ್ಫಾ ಲಾಡ್ಲೆ ಮಶಕ ದರ್ಗದ ಉರುಸು ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗುವುದು. ಸದ್ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು. ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹನ್ನೊಂದು ಗಂಟೆಗೆ ಕುದುರೆ ಕುಣಿತದೊಂದಿಗೆ ಗ್ರಾಮದ ಬೀದಿಗಳಲ್ಲಿ ಗಂಧ ಹೊರಟು ಮುಂಜಾನೆ ಐದು ಗಂಟೆಗೆ ದರ್ಗಾಕ್ಕೆ ತಲುಪುವುದು. ಕುದುರೆ ಕುಣಿತ ಬುಡ್ಡಾ ಪಟೇಲ್ ಬಿರಾದರ್ ಇವರ ಕೊಡುಗೆ. ಗಂಧದ ದಿನವೇ ರಾತ್ರಿ ಕವ್ವಾಲಿ ಇರುವುದು. ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮೂವತ್ತೆರಡನೇ ವರ್ಷದ ಮಾನವ ಏಕತಾ ಶಾಂತ ಸಮಾವೇಶ ವಿಜಯಪುರ ಜಿಲ್ಲೆಯ ಅಮೆಚೂರ್ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪುರುಷರ ಮುಕ್ತ ಕಬಡ್ಡಿ ಪಂದ್ಯಾವಳಿಗಳನ್ನ ಹಮ್ಮಿಕೊಳ್ಳಲಾಗಿದೆ. ಪ್ರಥಮ ಬಹುಮಾನ ಐವತ್ತು ಸಾವಿರ ಸುರೇಶ್ ನಾಡಗೌಡ ಕಾಂಗ್ರೆಸ್ ಮುಖಂಡರು ಬಿಂಜಲಬಾವಿ ಇವರಿಂದ. ದ್ವಿತೀಯ ಬಹುಮಾನ ಮೂವತ್ತು ಸಾವಿರ ಶರಣ ಭೂಪಾಲ ದೇಶ್ಮುಖ್ ಕಾಂಗ್ರೆಸ್ ಮುಖಂಡರು ಬೇಲೂರ ಇವರಿಂದ. ತೃತೀಯ ಬಹುಮಾನ ಇಪ್ಪತ್ತು ಸಾವಿರ ಮೋದಿ ಸಾಬ್ ಬಿರಾದರ ಮೂಕಿಹಾಳ. ನಾಲ್ಕನೇ ಬಹುಮಾನ ಹತ್ತು ಸಾವಿರ ಸಾಹೇಬ್ ಪಾಟೇಲ್ ಮಕಾಶಿ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಮೂಕಿಹಾಳ ಇವರಿಂದ. ಕಬಡ್ಡಿ ಮ್ಯಾಟ್ ಮತ್ತು ಬ್ಯಾರಿಕೇಡ್ ವ್ಯವಸ್ಥೆ ಅಮಾಯೂನ್ ಪಾಟೀಲ್ ಬಿರಾದರ್ ಇವರಿಂದ. ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಡಾಕ್ಟರ್ ಪ್ರಭುಗೌಡ ಲಿಂಗದಹಳ್ಳಿ ಚಬನೂರ್ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಖ್ಯಾತ ನೇತ್ರ ತಜ್ಞರು ಇವರಿಂದ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ. ಅಂದು ರಾತ್ರಿ ದುರ್ಗಾ ಪರಮೇಶ್ವರ ನ್ಯಾಟ ಸಂಘದ ಬಂಡಿಗಣಿ ಇವರಿಂದ ರೈತ ನಗಲಲ್ಲಿ ಸರ್ಕಾರ ಉಳಿಲಿಲ್ಲ ನಾಟಕ. ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ದನಗಳ ಜಾತ್ರೆ. ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ದನಗಳ ಬಹುಮಾನ ವಿತರಣೆ ಸಮಾರಂಭ ಕೃಷಿ ಮಾರುಕಟ್ಟೆ ಇವರಿಂದ. ಹಜರತ್ ಅಲ್ಲಾವುದ್ದೀನ್ ಅನ್ಸಾರಿ ಉರ್ಪಾ ಲಾಡ್ಲೆ ಮಶ್ಯಕ ದರ್ಗಾ ಜಾತ್ರಾ ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕಾಶಿಂ ಪಟೇಲ್ ಪಾಟೀಲ್ ದರ್ಗಾ ಕಮಿಟಿ ಅಧ್ಯಕ್ಷರು ಪ್ರಕಟಣೆ. ಜಾತ್ರೆಗೆ ಮಂಟಪ ಕೊಡುಗೆ ಶಿವಪ್ಪ ಒಕ್ರಾಣಿ, ನಿಂಗಣ್ಣ ಕುಂಬಾರ, ಶಿವಪ್ಪ ಆದಿಮನಿ ಇವರಿಂದ. ಸೌಂಡ್ ಸಿಸ್ಟಮ್ ಕೊಡುಗೆ ಶಿಕ್ಷಕ ಬಳಗ ಮೂಕಿಹಾಳ. ಐದು ದಿನಗಳ ನಿರಂತರ ಅನ್ನ ಸಂತರ್ಪಣೆ ಸೇವೆ ಮೂಕಿಹಾಳ, ಅಗರಗುಂಡ, ಕಲ್ಲದೇವನಹಳ್ಳಿ, ನಾಗೂರ, ಅಡಗಿನಾಳ, ಶಿವಪುರ, ಗುಡ್ನಾಳ್, ಬಾವೂರ, ಉಲಗಬಾಳ, ಅರನಾಳ, ಬಳಗನೂರ, ಮಿಣಜಗಿ, ಲಿಂಗದಹಳ್ಳಿ, ಕೂಚಬಾಳ, ಅಂದ್ರಾಳ, ಬಳವಟ, ತಾಳಿಕೋಟ, ಮುದ್ದಿಬಿಹಾಳ ಗ್ರಾಮದ ಭಕ್ತರಿಂದ ಸೇವೆ. ವರದಿ ಅಬ್ಬಾಸಲಿ, ಹಾವೇರಿ, ಹಂಸ ಟಿವಿ ಉಪ ಸಂಪಾದಕರು.
ಕಮಿಟಿಗೆ ಈಗ ಎಲ್ಲರೂ ಪ್ರೇಕ್ಷಕರ ಮೇರೆಗೆ ಈ ಅಧ್ಯಕ್ಷರ.
ಪಟೇಲ್ ಸರ್ ಅವರ ಒಂದು ಕಾಲಿಗೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ.